ಇವತ್ತು ಸುಳ್ಯ ತಾಲೂಕಿನ ಈ ಬೆಳ್ಳಾರೆ ಪೊಲೀಸ್ ಠಾಣೆಗೆ ಎರಡನೇ ಸಾರಿ ನೋಟಿಸ್ ಮುಖಾಂತರ ನನಗೆ ಬರ ಹೇಳಲಾಗಿತ್ತು ನನ್ನ ಮೇಲೆ ಕೆಲವು ತಿಂಗಳ ಹಿಂದೆ ನಾನು ಜೈನ ಧರ್ಮಕ್ಕೆನೋ ಬೈದಿದ್ದೀನಿ ಹೇಳಿ ಒಂದು ಸುಳ್ಳು ಪ್ರಕರಣವನ್ನು ಬೆಳ್ತಂಗಡಿಯಲ್ಲಿ ದಾಖಲು ಮಾಡ್ತಾರೆ ಅದಾದ ನಂತರ ಅದು ಬೆಳ್ತಂಗಡಿ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳಿ ಸುಳ್ಯ ವ್ಯಾಪ್ತಿಗೆ ಬರ್ತದೆ ಹೇಳಿ ಸುಳ್ಯ ತಾಲೂಕಿನ ವ್ಯಾಪ್ತಿಯಲ್ಲಿರುವಂತಹ ಬೆಳ್ಳಾರ ಠಾಣೆಗೆ ವರ್ಗ ಮಾಡ್ತಾರೆ ಅದಾದ ನಂತರ ಅದು ಏನು ಅಂತ ನನಗೂ ಕೂಡ ಗೊತ್ತಿರೋದಿಲ್ಲ ಅದು ಆ ಕ್ಲಿಪ್ಪಿಂಗ್ಸ್ ತೆಗೆದು ನೋಡ್ತೀನಿ ಕಟ್ ಪೇಸ್ಟ್ ಮಾಡಿ ನಾನು ಮಾತಾಡಿದ ಪೂರ್ತಿ ವಿಡಿಯೋನು ಕೂಡ ಕೊಡದೆ ನಾನು ಹೇಳಿದ್ದು ಅಲ್ಲಿ ಹಿಂದೂಗಳ ಕೊಲೆ ಆಗ್ತಾ ಇದೆ ಅಂತ ಹೇಳಿದ್ದನ್ನು ಇವರು ನಾನು ಜೈನ ಧರ್ಮಕ್ಕೆ ಬೈದೆ ಅಂತ ಹೇಳಿ ಒಂದು ಸುಳ್ಳು ಕೇಸನ್ನು ಕೊಟ್ಟರು ಇದರಿಂದ ಇವರು ಎಷ್ಟೊಂದು ಹೆದರಿಕೊಂಡಿದ್ದಾರೆ ಅಂತ ಹೇಳಿದ್ರೆ ಈ ಧರ್ಮೋದ್ಯಮಿಗಳು ಅವರಿಗೆ ಮಾತ್ರ ಅವ್ರ ಧರ್ಮ ಧರ್ಮ ಬೇಕು ಆದ್ರೆ ಹಿಂದೂ ಧರ್ಮ ಧರ್ಮನೇ ಅಲ್ಲ ಅವರಿಗೆ ಸಾಯ್ತಾ ಇರುವಂತಹ ಹೆಣ್ಮಕ್ಳು ಬಡ್ಡಿ ದಂಧೆ ಮಾಡ್ತಾ ಇರಲಿ ಹಾಳಾಗ್ತಾ ಇರುವಂತಹ ದುಡಿಯುವ ವರ್ಗ ಅವ್ರ ಯಾರಿಗೂ ಕೂಡ ಲೆಕ್ಕಕ್ಕೆ ಇಲ್ಲ ಹೀಗಾಗಿ ಆ ಒಂದು ಸುಳ್ಳು ಪ್ರಕರಣ ಅವರಿಗೊಂದು ರೂಢಿಯಾಗಿ ಬಿಟ್ಟಿದೆ ಯಾರ್ಯಾರು ಹೋರಾಟಗಾರರಿದ್ದಾರೆ ಅವ್ರ ಮೇಲೆಲ್ಲ ಪ್ರಕರಣ ದಾಖಲೆ ಮಾಡೋದೊಂದು ರೂಢಿ ಬಿಟ್ಟಿದೆ ಹೀಗಾಗಿ ನಾವು ಕೂಡ ಅದಕ್ಕೆ ಪೊಲೀಸ್ ಠಾಣೆಗೆ ಏನು ಜಾಸ್ತಿ ವಿರೋಧ ವ್ಯಕ್ತಪಡಿಸಿಲ್ಲ ಅವರು ಡ್ಯೂಟಿ ಅವರು ಮಾಡ್ತಾ ಇದ್ದಾರೆ ಹಿಂಗಾಗಿ ಸಂಪೂರ್ಣ ಸಹಕಾರವನ್ನ ನಾವು ಕೊಡ್ತಾ ಇದೀವಿ ಎಲ್ಲ ಏನೇ ಇದ್ರು ಕೂಡ ನ್ಯಾಯಾಲಯದಲ್ಲಿ ನಾವು ಎದುರಿಸ್ತೀವಿ ಇದನ್ನ ಜೈನ ಧರ್ಮಕ್ಕೆ ಅದರ ಅಧ್ಯಕ್ಷರು ಅಂತ ಹೇಳ್ತಾರೆ ಆದ್ರೆ ವಾಸ್ತವದಲ್ಲಿ ಅವರು ಬೆತ್ತಲಾಗ್ತಾ ಇದ್ದಾರೆ ಮೊದಲನೇದಾಗಿ ನಾವು ಯಾವುದೇ ಧರ್ಮವನ್ನು ನಾವು ಗುರಿಯಾಗಿಸ್ಕೊಂಡು ಅಂದೇ ಇಲ್ಲ ಆದ್ರೂ ಕೂಡ ಸುಖಾ ಸುಮ್ಮನೆ ಏನಾದ್ರೂ ಒಂದು ಕಿರುಕುಳ ನಾನು ಹೇಳಿದ್ದೇನು ಅಲ್ಲಿ ಸಾಕ್ಷಿ ಇದೆ ಇವರೇ ಕೊಲೆ ಮಾಡಿದ್ದಾರೆ ಆ ಸಾಕ್ಷಿ ಇದೆ ಆ ಸಾಕ್ಷಿಯನ್ನು ನಾನು ತೋರಿಸ್ತೀನಿ ಅದ್ರ ಬಗ್ಗೆ ನಾನು ತಪ್ಪಿದ್ರೆ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ದೆ ನಾನು ಆ ಕುರಿತಾಗಿ ಅವರು ಏನೋ ಪ್ರಕರಣ ದಾಖಲೆ ಮಾಡಿದ್ಬಿಟ್ಟು ಇದು ಕೆಲ್ಸಕ್ಕೆ ಬಾರದು ಏನೋ ಒಂದು ಆ ಜೈನ ಧರ್ಮ ಕಂದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ ಒಂದು ಸುಳ್ಳು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು ಅದ್ರ ಬಗ್ಗೆ ತನಿಖೆ ನಡೆದಿದೆ ಅದ್ರ ಕುರಿತಾಗಿ ಬಂದಿದೆ ನಮ್ಮ ಜೊತೆಗೆ ನಮ್ಮ ಎಲ್ಲ ಸೌಜನ್ಯ ಹೋರಾಟಗಾರ ಯುವ ಮೈಸೂರು ಇದ್ದಾರೆ ಅವರು ಕೂಡ ಬಂದಿದ್ರು ಪೊಲೀಸರ ಜೊತೆಗೆ ಒಂದು ಸಹಕಾರ ಕೊಟ್ಟು ಅವ್ರು ಏನೋ ಕೇಳಿದ್ರು ಅದಕ್ಕೆಲ್ಲವಕ್ಕೂ ಕೂಡ ಉತ್ತರ ಕೊಟ್ಟು ಈಗ ಮುಂದೆ ಮಂಗಳೂರಿಗೆ ಮತ್ತು ಉಜಿರೆಗೆ ಹೋಗ್ತಾರೆ